ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ KOLAR ಜಿಲ್ಲೆಯ ಪರಿಸ್ಥಿತಿ, ಮಾವು ಮತ್ತು ಟೊಮೊಟೊಗೆ ಬಂದಿರುವ ಒಂದು ದರ ನಿಜವಾಗಿಯೂ ರೈತನ ಬಾಲಿಗೆ ಒಂದು ಕರಾಳ ದಿನ ಅಂತ ಹೇಳ್ಬೋದು. ಆದರೆ ಹೆಚ್ಚು MULBAGAL, KOLAR ಜಿಲ್ಲೆ ಮತ್ತು ಶ್ರೀನಿವಾಸಪುರ, MULBAGAL ಕಡೆ ಮತ್ತೆ ಮಾವಿನ ಫಸಲನ್ನು ಒಂದು ಕನಸಾಗಿ ರೈತನ ಬಾಲಲ್ಲಿ ಸಂತೋಷ ಬರಬೇಕಾದ ದಿನಗಳು ಒಂದು ರೀತಿ ರೈತನಿಗೆ ಈ ವರ್ಷ ರೈತನಿಗೆ ನಿರಾಸೆ ಮೂಡಿಸುವ ಬೆಲೆಯಾಗಿ ಪರಿಣಮಿಸಿದೆ. ಪ್ರತಿಯೊಂದನ್ನು ಸರ್ಕಾರದ ಗಮನಕ್ಕೆ, ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಿರುವ ಹಸಿರು ಸೇನೆ ಹಾಗೆ ರೈತ ಸೇನೆಯ ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡರು ಪ್ರತಿಯೊಂದನ್ನು ರೈತರಾಗಲಿ ಹಾಗೆ ಅವರ ಒಂದು ಕಷ್ಟ ಸುಖಗಳಾಗಲಿ ಇದನ್ನು ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಮತ್ತು ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಿರುವುದು, ರೈತರ ಬಾಳಿನಲ್ಲಿ ಹಸಿರಾಗುವ ಕೆಲಸ ಸರ್ಕಾರ ಮಟ್ಟಿನಲ್ಲಿ ಮಾಡಬೇಕು, ಸರ್ಕಾರದಕ್ಕೆ ಅಧಿಕಾರಿಗಳಿಗೆ ತಲುಪಿಸುವ ಇನ್ನೊಂದು ವಿಭಿನ್ನ ರೀತಿಯಲ್ಲಿ ರೈತರಿಗೆ ಏನಾದರೂ ರೈತರಿಗೆ ನಾನು ಒಂದು ಸಂಘ ಕಟ್ಟಿದ ಮೇಲೆ, ಅಂದ್ರೆ ರೈತ ಸೇನೆ ರೈತ ಸಂಘ ಕಟ್ಟಿದ ಮೇಲೆ ಇದರಿಂದ ರೈತರಿಗೆ ಉಪಯೋಗ ಆಗುವಂತಹ ಕೆಲಸಗಳು ಮಾಡಬೇಕು ಎಂಬ ಸರ್ಕಾರದ ಅಧಿಕಾರಿಗಳನ್ನ ಮತ್ತೆ ತಾಲೂಕು ಅಧಿಕಾರಿಗಳನ್ನ ಗಮನ ಹರಿಸೋದಕ್ಕೆ ವಿಭಿನ್ನ ರೀತಿಯ ಕಾರ್ಯಕ್ರಮಗಳು ರೈತರ ಪರವಾಗಿ ಎಲ್ಲ ಕಾರ್ಯಕ್ರಮ ಮಾಡಿದೆ. ಆದ್ರೆ ಯಾಕೋ ಸರ್ಕಾರ ಮಟ್ಟಿಗೆ ಎಷ್ಟೇ ಮನವಿ ಕೊಟ್ರು, ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಒಂಥರ ತಾಸ್ತಾರದ ರೀತಿ ಕೂಡ ಅಧಿಕಾರಿಗಳಾಗ್ಲಿ ಸರ್ಕಾರ ಆಗ್ಲಿ ನಡೆದುಕೊಂತ ಇದೆ. ಅಟ್ಲೀಸ್ಟ್ ಮಾವಿನ ಬೆಲೆ ಇರ್ಬೋದು, ಟೊಮೊಟೊ ಬೆಲೆ ಇರ್ಬೋದು, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಅವರು ಎಷ್ಟು ಎಕರೆದಲ್ಲಿ ನಾಶ ಆಗಿದೆ, ಎಷ್ಟು ಎಕರೆದಲ್ಲಿ ಫಸಲಿಲ್ಲ, ಎಷ್ಟು ಎಕರೆದಲ್ಲಿ ಟೊಮೊಟೊಗೆ ಏನ್ ರೋಗ ಬಂದಿದೆ, ಅಟ್ಲೀಸ್ಟ್ ಪಟ್ಟಿ ಮಾಡಿ ಸರ್ಕಾರದ ಗಮನ ಅಂತ ಕೊಡೋದಕ್ಕೂ ಕೂಡ ಅಧಿಕಾರಿಗಳು ಮುಂದೆ ಬರಲ್ಲ. ಅಂದ್ರೆ ಇದು ರೈತರು, ನಾವು ರೈತರು ಬೆನ್ನೆಲುಬು, ರೈತ ಗೀತೆಗಳು, ರೈತರಿಗೆ ಅದಾಗ್ಬೇಕು ಇದಾಗ್ಬೇಕು, ರೈತರಿಂದಾನೇ ನಾವು ಅಂತ ಏನು ವೇದಿಕೆಯಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಒಂಥರ ಒಂದು ಹೆಗಲ ಮೇಲೆ ರೈತರನ್ನ ಹೆಗಲ ಮೇಲೆ ಕೂರಿಸುವ ನಾಯಕರು ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ. ಇದನ್ನ ನಿನ್ನೆ ಏನು ಶ್ರೀನಿವಾಸಪುರದಲ್ಲಿ ಒಂದು ಮಾವಿನ ಬೆಲೆ ಬಗ್ಗೆ ಒಂದು ಬಂದೇ ಆಯ್ತು ಅಂದ್ಕೊಳ್ಳಿ, ಹೆಂಗಂದ್ರೆ ಬೆಂಬಲ ಬೆಲೆ ಕೊಡಬೇಕು ಅಂತ. ಇತ್ತೀಚೆಗೆ ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದಲ್ಲಿ ರೈತರನ್ನ ಸರ್ಕಾರ ಸರ್ಕಾರ ರೈತರನ್ನ ಗಮನದಲ್ಲಿಟ್ಟುಕೊಂಡು ಅವರಿಗೆ ಬೆಂಬಲ ಬೆಲೆ ಘೋಷಿಸಿದೆ. ತಾವು ನೋಡ್ಬೋದು, ಪ್ರತಿಯೊಂದು ಮಾವಿನ ಟನ್ಗೆ ಹನ್ನೆರಡು ಸಾವಿರ ರೂಪಾಯಿ, ಅಂದ್ರೆ ಹನ್ನೆರಡು ರೂಪಾಯಿ ಸರ್ಕಾರನೇ ಕೊಂಡ್ಕೊಂತಾ ಇದೆ. ಅಂದ್ರೆ ಇಲ್ಲಿನ ಸರ್ಕಾರಗಳು ರೈತರ ಬಾಳಿಗೆ ಯಾವ ರೀತಿ ಇದೆ ಅಂತ ನಾವು ಯೋಚಿಸಬೇಕಾಗಿದೆ. ನಾರಾಯಣಗೌಡರು ಪ್ರತಿಯೊಂದನ್ನು ಅಂದ್ರೆ ರೈತ ಉಪ ಉಪಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರಾಗಿ ನಾರಾಯಣಗೌಡರ ಒಂದು ಸಂಘ ರೈತರ ವಿಚಾರಕ್ಕೆ ಬಂದಾಗ ತಾವು ಮಾಡುತ್ತಿರುವ ಹೋರಾಟ ಸರ್ಕಾರ ಮತ್ತು ತಾಲೂಕು ಅಧಿಕಾರಿಗಳಿಗೆ ಮನವಿ ಮಾಡುವಂಥದ್ದು, ಅವರಿಗೆ ಕಣ್ತರಿಸುವಂಥದ್ದು, ಜನರಿಗೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ವಿಚಾರಧಾರೆಯನ್ನ ಹೇಳುವಂಥದ್ದು ನಿಜವಾಗಿಯೂ ಅವರಿಗೆ ಒಂದು ಶ್ಲಾಘನೀಯ ಅಂತ ಹೇಳ್ಬೋದು. ಇವತ್ತು ಏನು ಮಾವಿನ ಮತ್ತು ಟೊಮೊಟೊ ಬೆಳೆಗೆ ಬೆಂಬಲ ಬೆಲೆ ಘೋಷಿಸಬೇಕೆಂದು ಮುಳಬಾಗಿಲಿನ ತಾಲೂಕಿನಲ್ಲಿ ಆ MULBAGAL ನಗರದಲ್ಲಿ ಮಾವು ಮತ್ತು ಟೊಮೊಟೊವನ್ನ ರಸ್ತೆಯಲ್ಲಿ ಹಾಕಿ ಪ್ರತಿಭಟನೆ ಮಾಡಿದರು. ಹಾಗೆ ತಹಸೀಲ್ದಾರ್ ಆ, ಇವರಿಗೆ ಒಂದು ಮನವಿ ಪತ್ರ ಕೂಡ ಕೊಟ್ಟರು ಅಂತ ಹೇಳಿದ್ರೆ ಈ ಒಂದು ಸುದ್ದಿಯನ್ನ ನೋಡೋಣ ಬನ್ನಿ.
ಮಾಡಲೇಬೇಕು. ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲೇಬೇಕು. ಆಂಧ್ರ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮಾರುಕಟ್ಟೆಗೆ ಸೂಕ್ತ ಪರಿಹಾರ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅದಲ್ಲಿ ಬೆಂಬಲ ಬೆಲೆ ಘೋಷಣೆ ಕರ್ನಾಟಕ ಲೋಕ ಬೆಂಬಲ ಘೋಷಣೆ ಮಾಡಲೇಬೇಕು. ಈ ಕೂಡಲೇ ರೈತರ ರಕ್ಷಣೆಗೆ ಸರ್ಕಾರ ಮುಂದಾಗಲೇಬೇಕು. ಬೇಕೇ ಬೇಕು. ಈ ಕಡೆ ಬಾಪ. ಈ ವರ್ಷ ಮಾವು ಮತ್ತು ಟೊಮಾಟೊ ಬೆಳೆಗಾರರು ಬೆಲೆ ಇಲ್ದಿರ ಇವತ್ತು ರೋಡ್ಗೆ ಸುರಿಯುವಂಥ ಪರಿಸ್ಥಿತಿ ಇದೆ. ಪ್ರತಿ ಟನ್ನು ಮಾವು ನೋ ಸೇಲಿಂದ ಮೂರು ಸಾವಿರ ರೂಪಾಯಿಗೆ ಹೋಗ್ತಾ ಇದೆ. ಇವತ್ತು ಐವತ್ತು ಅರವತ್ತು ಸಾವಿರ ರೂಪಾಯಿ ಇರಬೇಕಾಗಿತ್ತು. ಪ್ರತಿ ಕೆ ಜಿ ಟೊಮಾಟೊ ಬಾಕ್ಸು ಒಂದು ಹದಿನೈದು ಕೆ ಜಿ ಬಾಕ್ಸು ಐನೂರಿಂದ ಆರುನೂರು ರೂಪಾಯಿ ಇರಬೇಕಾಗಿತ್ತು. ಅದು ಇಲ್ಲ, ಇದು ಇಲ್ಲ. ಇವತ್ತು ಆ ಪಕ್ಕದ ಆಂಧ್ರದಲ್ಲಿ ಕನಿಷ್ಠ ನಮ್ಮ ಪ್ರಕಾರ ಅವರು ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಮಾವು ಘೋಷಣೆ ಮಾಡಿದ್ದಾರೆ. ನಮ್ಮ ಸರ್ಕಾರ ಯಾಕೆ ಘೋಷಣೆ ಮಾಡಬಾರ್ದು? ನಾವು ಕೇಳ್ತಾ ಇರೋದು ಇವತ್ತು ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ಸರ್ಕಾರ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಪ್ರತಿ ಕೆ ಜಿಗೆ ಹದಿನೈದು ರೂಪಾಯಿ ಲೆಕ್ಕದಲ್ಲಿ ಘೋಷಣೆ ಮಾಡಿ ಮಾವು ಮತ್ತು ಕೃಷಿ ಆಧಾರಿತ ಸಂಸ್ಕರಣಾ ಘಟಕಗಳಿಗೆ, ಕೈಗಾರಿಕೆಗಳಿಗೆ, ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಂತೇಳಿ ಇವತ್ತು ಸಾಂಕೇತಿಕವಾಗಿ ಈ ಒಂದು ಮಾವು ಮತ್ತು ಟೊಮಾಟೊವನ್ನು ಶ್ರೀನಿವಾಸ ಸರ್ಕಲ್ನಲ್ಲಿ ಸುರಿಯುವ ಮುಖಾಂತರ, ಉಚಿತವಾಗಿ ಹಂಚೋ ಮುಖಾಂತರ ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ಬಂದು ನಡೀತಾ ಇದೆ, ಓಕೆನಾ? ನಮ್ಮ ರೈತರ ಕಷ್ಟಕ್ಕೆ ನೀವು ಸ್ಪಂದಿಸ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ, ನೀವು ಸರ್ಕಾರಕ್ಕೆ ವರದಿ ಕೊಡ್ತೀರಾ ಅಂತ ನಂಬಿಕೆ ಮೇಲೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಮನವಿ ನೀವು ಕಸಬುಟ್ಟಿಗೆ ಹಾಕ್ತೀರಾ, ತಾಲೂಕು ಆಡಳಿತದ ಮುಖಾಂತರ ನೀವು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಮಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳ ವಿರುದ್ಧ ಕಂಡ ಕಂಡಲ್ಲಿ ಮಾವು ಮತ್ತು ಟೊಮಾಟೊಗಳಲ್ಲಿ ಹೊಡೆಯೋ ಚಳುವಳಿ ಮಾಡಬೇಕಾಗ್ತದೆ.
ಹಸಿರು ಸೇನೆ ಕಡೆಯಿಂದ ಈ ಮಾವು ಮತ್ತು ಟೊಮೊಟೊ ಒಂದು ನಿಗದಿತ ಬೆಲೆಯನ್ನು ನಿಗದಿ ಮಾಡಬೇಕು ಅಂತೇಳಿ ಈ ಒಂದು ವೃತ್ತದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಪ್ರಕಾರ ಮನವಿಯನ್ನು ಸಹ ನಾನು ಪಡೆದಿದ್ದು, ರೈತರಿಗೆ ಯಾವುದೇ ರೀತಿ ಅಂದರೆ ನಾನು ರೈತನೇ, ಆದರೆ ಕಷ್ಟ ಸುಖವನ್ನು ನಾವು ನೋಡಬೇಕಾದ್ರೆ ಸರ್ಕಾರದಿಂದ ನಿಗದಿತ ಬೆಲೆಯನ್ನು ಘೋಷಣೆ ಮಾಡಬೇಕು. ಆದರೆ ತಮ್ಮ ಸಂಘದ ವತಿಯಿಂದ ಯಾವುದೇ ಮನವಿಯನ್ನು ಸ್ವೀಕರಿಸಿದ ತಕ್ಷಣವೇ ಅದೇ ದಿವಸ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ತಮಗೆ ಯಾವಾಗ ನಾವು ಮನವಿ ತಗೊಂಡಿರ್ತೀವೋ ಅದೇ ದಿವಸ ಬೇಕಾದರೆ ತಮ್ಮ ಕಡೆಯಿಂದ ಯಾರಾದರೂ ಒಬ್ಬರು ಬಂದರೂ ಕೂಡ ನಾನು ಅವ್ರಿಗೆ ಕಾಪಿ ಕೊಡೋಕ್ಕೂ ನಾನು ಪ್ರಯತ್ನ ಪಡ್ತೀನಿ, ಕಾಪಿನೂ ಕೊಡ್ತೀನಿ. ಅದೇ ರೀತಿ ಇವತ್ತು ಕೊಟ್ಟಿದ್ದನ್ನು ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಪಕ್ಕದ ಆಂಧ್ರ ಸರ್ಕಾರಕ್ಕೆ ರೈತರ ಮೇಲಿರುವ ಅಲ್ಲಿನ ರೈತರ ಮೇಲಿರುವ ಕಾಳಜಿ ಕರ್ನಾಟಕದ ಸರ್ಕಾರ ರೈತರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ. ಅಲ್ಲಿ ಮಾವು ಏನು ಮಾವು ಬೆಳೆಗಾರರ ರಕ್ಷಣೆಗೆ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದ ಆಂಧ್ರ ಪ್ರದೇಶದ ರೈತರಿಗೆ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಸರ್ಕಾರ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇರಲ್ಲ? ಗ್ಯಾರಂಟಿಗಳು ಕೊಟ್ಟೇನು ದಿವಾಳಿ ಆಗ್ಬಿಟ್ಟಿದ್ಯಾ? ಪ್ರತಿ ವರ್ಷ ಮಾವು ಮತ್ತು ಟೊಮಾಟೊ ಬೆಳೆಗಾರರು ಬೆಲೆ ಇಲ್ಲದೆ ಬೆಲೆ ಕುಸಿತದಿಂದ ಯಾವಾಗೂ ಬಂದು ಬೀದಿಗೆ ಬೀಳ್ತಾ ಇದ್ದಾರೆ. ಹೋರಾಟ ಮಾಡಬೇಕು, ಸರ್ಕಾರದಿಂದ ಪಡಿಬೇಕು. ಎರಡ್ ಸಾವಿರದ ಎಂಟರಲ್ಲಿ ಮಾವು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾಗ ಶ್ರೀನಿವಾಸಪುರ ಬಂದ್ ಮಾಡಿದಾಗ ಅಂದಿನ ರೈತಪರ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಎರಡೂವರೆ ರೂಪಾಯಿ ಘೋಷಣೆ ಮಾಡಿದ್ರು. ಅದನ್ನು ಬಿಟ್ಟರೆ ಇದುವರೆಗೂ ಯಾರು ಯಾವುದೇ ಸರ್ಕಾರ ಬಂದ್ರೂ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತಾ ಇರೋದು ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಮತ್ತು ಟೊಮಾಟೊ ಬೆಳೆಗಾರರು ಸರ್ಕಾರಕ್ಕೆ, ಇಲ್ಲಿನ ಜನಪ್ರತಿನಿಧಿಗೆ, ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದ್ದಾರೆ, ಅವ್ರಿಗೆ ಏನು ದ್ರೋಹ ಮಾಡಿದೀವಿ ನಾವು? ನಾವು ಕಷ್ಟಪಟ್ಟು ಮುನ್ನೂರ ಅರವತ್ತೈದು ದಿನ ಮಾವಿಗೆ ಬರುವ ರೋಗಗಳಿಂದ ರಕ್ಷಣೆ ಮಾಡಿಕೊಂಡು ಇವತ್ತು ಮಾರ್ಕೆಟ್ ತಂದ್ರೆ ಅಲ್ಲಿ ನೋ ಸೇಲಿಂದ ಮೂರು ಸಾವಿರ ರೂಪಾಯಿ ಆಗ್ತಾದೆ, ಹಾಕಿದ ಕೂಲಿ ಕೂಡ ಬರ್ತಾ ಇಲ್ಲ ಅಂತ ಪರಿಸ್ಥಿತಿ. ಜೊತೆಗೆ ಇನ್ನು ಟೊಮಾಟೊ ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ರೋಗ ಹೋಗಿದ್ರಿಂದ. ಇವತ್ತು ಮಾರ್ಕೆಟಲ್ಲಿ ನೂರ ನೋ ಸೇಲಿಂದ ನೂರೈವತ್ತು ಇನ್ನೂರು ರೂಪಾಯಿ ಹೋಗ್ತದೆ. ಅಯ್ಯೋ ಇನ್ನೂರು ರೂಪಾಯಿ ಹೋಗ್ಬಿಟ್ಟಪ್ಪ ಟೊಮಾಟೊ ಅಂತಾರೆ. ಒಂದು ಬಾಕ್ಸು ಗಡಿ ಭಾಗದಿಂದ ಇಲ್ಲಿಗೆ ಎತ್ಕೊಂಡ್ಬರ್ಬೇಕಾದ್ರೆ ಐವತ್ತು ರೂಪಾಯಿ ಬರ್ತದೆ. ಹತ್ತು ರೂಪಾಯಿ ಕಮಿಷನ್ ತೊಗೊತಾರೆ, ಎರಡು ರೂಪಾಯಿ ಎಮ್ ಟಿ ಬಾಕ್ಸು, ಎರಡು ರೂಪಾಯಿ ಕೂಲಿ, ಎಲ್ಲ ಸೇರಿ ಅರವತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ರೈತರಿಗೆ ಏನೂ ಉಳಿತಾ ಇಲ್ಲ, ಅವನ ಕಷ್ಟ ಕೂಡ ಉಳಿತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗ್ಬಿಟ್ಟಿದ್ದಾರೆ, ಕಣ್ಣಿದ್ದು ಕಿವುಡ್ರಾಗಿ ಏನೋ ಕೂಡ್ರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಬೆಂಗಳೂರು ಬಿಟ್ಟು ಬರ್ತಾನೆ ಇಲ್ಲ. ಕೋಲಾರ ಅಂದ್ರೆ ಅವ್ರಿಗೆ ಅಲರ್ಜಿ ಆಗ್ಬಿಟ್ಟಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಆಂಧ್ರ ಸರ್ಕಾರ ಮಾದಿಯಂತೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಇಲ್ಲವಾದರೆ ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಅಂತ ನಾವು ಹೇಳಲ್ಲ. ಕಂಡ ಕಂಡಲ್ಲಿ ರಾಜಕಾರಣಿಗಳಲ್ಲಿ ಎಲ್ಲಿ ಕಾಣಿಸ್ತಾರೋ ಅವರಿಗೆ ಮಾವು ಮತ್ತು ಟೊಮೊಟೊದಲ್ಲಿ ಹೊಡೆಯುವ ಚಳುವಳಿ ಅಂತೂ ಮಾಡಬೇಕಾಗ್ತದೆ. ಯಾಕಂದರೆ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ಇಲ್ಲಿ ಸಾಲಗಾರರ ಕಾಟಕಿನ ಜೈಲಲ್ಲಿರೋದೇ ಎಷ್ಟೇ ಬೆಸ್ಟು. ಯಾಕಂದರೆ ಜನಪ್ರತಿನಿಧಿಗಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಅನ್ನೋದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ.